ನಮಸ್ಕಾರ, ನೀವು ನೋಡ್ತಾ ಇದ್ರಿ ಭಾರತ್ ಒನ್ Koppala News. ನಾನು ಮಂಜುನಾಥ್ ತೋಟಗೇರ್. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅದು ನಮ್ಮ ಕೊಪ್ಪಳ. ನಾವು ಆಕ್ಚುಲಿ ಬಹಳ ಭಾಗ್ಯವಂತರು ನಾವು. ಯಾಕಂತಂದ್ರೆ ಹನುಮ ಜನಿಸಿದ ನಾಡು ನಮ್ಮದು ಅಂಜನಾದ್ರಿ ಬೆಟ್ಟ. ಕೆಲವು ವರ್ಷಗಳ ಹಿಂದೆ ಏಳರಿಂದ ಹನ್ನೆರಡು ಜನಗಳಿಂದ ಪ್ರಾರಂಭವಾಗಿರ್ತಕ್ಕಂಥ ಹನುಮ ಮಾಲೆ ಯಾತ್ರೆ ಮತ್ತು ವೃತ ಅಂತಕ್ಕಂಥದ್ದು ಈಗ ಲಕ್ಷಾಂತರ ಭಕ್ತರು ಬರ್ತಕ್ಕಂಥ ಅಂಜನಾದ್ರಿಯ ನೆಲೆಬೀಡು. ಈ ಅಂಜನಾದ್ರಿ ಬೆಟ್ಟ ಪ್ರತಿ ವರ್ಷ ಹನುಮ ಮಾಲಾ ವಿಸರ್ಜನೆ ವೇಳೆ ಒಂದಿಲ್ಲೊಂದು ಸುದ್ದಿಯಲ್ಲಿರ್ತಿತ್ತು. ಕಳೆದ ವರ್ಷ ಅಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡ ನಂತರ ಬಹುತೇಕ ಅಭಿಮಾನಿಗಳು ವ್ರತ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಫೋಟೋಗಳನ್ನು ತೆಗೆದುಕೊಂಡು ಬರ್ತಾ ಇದ್ರು ಅಂಜನಾದ್ರಿ ಬೆಟ್ಟಕ್ಕೆ ದರ್ಶನಕ್ಕೆ. ಮತ್ತೆ ಡಿ ಬಾಸ್ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ಸಹ ಫೋಟೋ ತೆಗೆದುಕೊಂಡು ಬರ್ತಾ ಇದ್ರು. ಆಂಜನೇಯನ ಅಭಿಮಾನಿಗಳು ಸಹ ಆತನ ಫೋಟೋ ತೆಗೆದುಕೊಂಡು ಬರ್ತಾ ಇದ್ರು. ಕೆಲವೊಬ್ರು ನಡ್ಕೊಂಡು ಬರ್ತಾ ಇದ್ರು, ಇನ್ ಕೆಲವೊಬ್ರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದ್ರೆ, ಬೇರೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಬಟ್ ಈಗ ನಡೀತಾ ಇರ್ತಕ್ಕಂಥದ್ದು ಒಂದು ಪ್ರಚಲಿತ ಸುದ್ದಿ ಏನಂತಂದ್ರೆ, ಎಲ್ಲರ ಸ್ಟೇಟಸ್ ಮತ್ತು ಕೆಲವೊಂದು ಸುದ್ದಿ ಮಾಧ್ಯಮಗಳಲ್ಲಿ ಇದು ಸುದ್ದಿ ಚರ್ಚೆಯಲ್ಲಿದೆ. ಬೆಳಗಾವಿ ಜಿಲ್ಲೆಯ ಒಬ್ಬ ಹುಡುಗ, ಹನುಮನ ಭಕ್ತ, ಲಾರೆನ್ಸ ಬಿಷ್ಣೋಯಿ ಅವರ ಫೋಟೋ ಹಿಡ್ಕೊಂಡು ಬಂದ್ಬಿಟ್ಟಿದ್ದಾನೆ ಅನ್ನೋದೊಂದು ನಿಜವಾಗ್ಲೂ ಪ್ರಚಲಿತ ಸುದ್ದಿ. ಇದು ಬಹುತೇಕ ಜನರಿಗೆ ಗೊತ್ತೇ ಇರಲ್ಲ. ಯಾರೀತ ಲಾರೆನ್ಸ್ ಬಿಷ್ಣೋಯಿ, ಈ ಮನುಷ್ಯ ಯಾರು? ಹೌದು, ಈತನಿಗೆ ಹನುಮ ಮಾಲಾಧಾರಿ ಏನ್ ಸಂಬಂಧ, ಯಾಕೆ ಆತನ ಫೋಟೋ ತೆಗೆದುಕೊಂಡು ಬಂದ ಅನ್ನೋದೊಂದು ಬಹಳ ಆಕ್ಚುಲಿ ಬಹಳ ಜನ ಚಿಂತಾಗ್ರಸ್ತರಾಗಿರ್ತಾರೆ. ಇನ್ ಕೆಲವರು ಗೂಗಲ್ ಸರ್ಚ್ ಮಾಡ್ಬಿಟ್ಟಿರ್ತಾರೆ, ಇನ್ ಕೆಲವರು ಯೂಟ್ಯೂಬ್ ಅಲ್ಲಿ ನೋಡಿ ಓಪನ್ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಬಟ್ ಬಹುತೇಕ ಜನ ಇರ್ಲಿ ಬಿಡು, ಯಾರೋ ಅಭಿಮಾನಿ ಇರ್ತಾರೆ, ಯಾರೋ ಫಿಲ್ಮ್ ಇಂಡಸ್ಟ್ರಿ ಖ್ಯಾತ ನಟ ಇರ್ಬೋದು ಅನ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಇದರ ಹಿಂದೆ ಒಂದು ಕರಾಳ ಸತ್ಯ ಇದೆ ಅನ್ನೋದು ಕೆಲವು ಜನರಿಗೆ ಗೊತ್ತಿರಲ್ಲ. ಈ ವಿಚಾರಕ್ಕೆ ಇವತ್ತು ನಮ್ಮ Koppala News ಈ ಕಂಟೆಂಟ್ ಅನ್ನ ಆಯ್ಕೆ ಮಾಡ್ಕೊಂಡಿದೆ. ಇದನ್ನ ಎಷ್ಟು ಜನರು ಅಕ್ಸೆಪ್ಟ್ ಮಾಡ್ಕೊಳ್ತಾರಲ್ಲ ಗೊತ್ತಿಲ್ಲ, ಬಟ್ ಒಂದು ಕಹಾನಿ ಅಂತ ಇರುತ್ತೆ, ಒಂದು ಇತಿಹಾಸ ಅಂತ ಇರುತ್ತೆ, ಒಂದು ದುರಂತ ಕಥೆ ಅಂತ ಇರುತ್ತೆ. ಇವುಗಳನ್ನ ನಿಮ್ಮ ಮುಂದೆ ಇಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಅಷ್ಟೇ. ಅಷ್ಟಕ್ಕೂ ಯಾರಾತ ಅನ್ನೋದನ್ನ ಮುಂದೆ ನೋಡ್ತಾ ಹೋಗೋಣ. ಮುಂಬೈನಲ್ಲಿ ಭೂಗತ ಪಾತಕಿಗಳ ಅಬ್ಬರ ಸಾಕಷ್ಟು ಜನರು ಕೇಳಿಬಿಟ್ಟಿರ್ತೀರಿ. ಒಂದು ಕಾಲದಲ್ಲಿ ಕಡಿಮೆ ಆಗಿತ್ತು ಅಂತ ಎಲ್ರು ನಿಟ್ಟುಸಿರು ಬಿಡ್ತಾ ಇದ್ರು. ಕಡಿಮೆ ಆಗಿತ್ತು ಅನ್ನೋಷ್ಟರಲ್ಲೇ ಅಲ್ಲೊಂದು ಹೆಸರು ಮತ್ತು ಗ್ಯಾಂಗ್ ಬಹಳ ಜನ ರಾಜಕಾರಣಿಗಳು ಮತ್ತು ಸೆಲೆಬ್ರಿಟಿಗಳ ನಿದ್ದೆ ಕೆಡಿಸ್ತಾ ಇತ್ತು. ಯಾವ್ದದು ಗ್ಯಾಂಗು? ಆ ಗ್ಯಾಂಗ್ನ ಅಬ್ಬರ ಎಷ್ಟಿತ್ತು ಅಂತಂದ್ರೆ ಸೆಲೆಬ್ರಿಟಿಗಳ ಎದೆ ನಡುಗ್ತಾ ಇತ್ತು. ಅದೊಂದು ಗ್ಯಾಂಗ್. ಬಾಲಿವುಡ್ನ ಬ್ಯಾಡ್ ಬಾಯ್ ಸಲ್ಲುಭಾಯ್ ಮತ್ತು ಹಲವು ಗಾಯಕರು, ಸೆಲೆಬ್ರಿಟಿಗಳ ನಿದ್ದೆಯನ್ನ ಕಸ್ಕೊಂಡ್ಬಿಟ್ಟಿತ್ತದು ಗ್ಯಾಂಗ್.
ಈ ಗ್ಯಾಂಗ್ ಉದ್ದೇಶ ಏನಂತಂದ್ರೆ ಬಹುತೇಕ ರಾಜಕಾರಣಿಗಳು ಮತ್ತು ಸೆಲೆಬ್ರಿಟಿಗಳು ಇವರುಗಳನ್ನ ಟಾರ್ಗೆಟ್ ಮಾಡಿ ಹೊಡೆಯೋದು. ನಿಮಗೆ ಗೊತ್ತಿರಬಹುದು, ಸಲ್ಮಾನ್ ಖಾನ್ ಆಪ್ತರಾಗಿದ್ದ ರಾಜಕಾರಣಿ ಒಬ್ರು, ಅಂದ್ರೆ ಬಾಬಾ ಸಿದ್ದಿಕಿ, ಇವರನ್ನ ಹತ್ಯೆ ಮಾಡಿತ್ತು. ಹತ್ಯೆ ಮಾಡಿದ ದಿನವೇ ಉತ್ತರ ಸಿಕ್ಕಿದ್ದು ಪೊಲೀಸರಿಗೆ ಏನಂತಂದ್ರೆ, ನಟೋರಿಯಸ್ ಗ್ಯಾಂಗ್ಸ್ಟರ್, ಆತನ ಹೆಸರು ಲಾರೆನ್ಸ್ ಬಿಷ್ಣೋಯಿ. ಈತ ಜೈಲಿನೊಳಗಡೆ ಇದ್ಕೊಂಡು ಒಂದು ಒಂದು ಸಂದೇಶ ರವಾನೆ ಮಾಡ್ತಾನೆ. ಎಸ್, ಇದು ನಮ್ಮವರೇ ಹತ್ಯೆ ಮಾಡಿದ್ದು ಇದನ್ನ ಅಂತ ಹೇಳಿ ಒಂದು ಮೆಸೇಜ್ ಪಾಸ್ ಮಾಡ್ತಾನೆ. ನೋಡಿ, ಆತ ಜೈಲಿನಲ್ಲಿ ಇದ್ಕೊಂಡಿರ್ತಕ್ಕಂಥ ಗ್ಯಾಂಗ್ಸ್ಟರ್ ಆತ. ಆ ವ್ಯಕ್ತಿ ಕಳ್ಸಿರೋ ಒಂದು ಮೆಸೇಜ್ ಇತ್ತಲ್ಲ, ಎಲ್ಲರಲ್ಲೂ ನಡುಕ ಹುಟ್ಟು ಮಾಡ್ಬಿಡ್ತು. ಎಸ್, ಸಾಧ್ಯನಾ ಇದು? ಎಸ್, ಇರಬಹುದು. ಈ ಗ್ಯಾಂಗ್ ನ ಕೈವಾಡ ಇದೆ ಅಂತಕ್ಕಂತಹ ಒಂದು ಒಂದೊಂದು ಸುದ್ದಿ ಸ್ಪಷ್ಟವಾಗಿ ಹೊರ ಬಿದ್ದಂತೆ ಬಹಳ ಜನ ಎಚ್ಚೆತ್ಕೊಳ್ಳೋಕ್ ಪ್ರಯತ್ನ ಮಾಡಿದ್ರು. ಅಷ್ಟೇ ಅಲ್ಲ, ನಿಮ್ಗೆ ಹೇಳ್ತಾ ಇದ್ದೀನಿ, ಪಂಜಾಬ್ನ ಖ್ಯಾತ ಗಾಯಕ ಆತ, ಆತನ ಹೆಸರು ಸಿಧು ಮುಸೇವಾಲಾ ಅಂತ ಅಂತ ಹೇಳಿ, ಆತನ ಹತ್ಯೆ ಸಹ ಇದೇ ಗ್ಯಾಂಗ್ ಮಾಡಿದ್ದು. ಈ ಗ್ಯಾಂಗ್ ಇಷ್ಟು ಬರ್ಬರವಾಗಿ ಹತ್ಯೆ ಮಾಡ್ತು ಅಂತಂದ್ರೆ, ಆತನಿಗೆ ಕಾರಲ್ಲಿ ಹೋಗ್ತಿರ್ತಕ್ಕಂತ ಸಂದರ್ಭದಲ್ಲಿ ಸುತ್ತುಗಟ್ಟಿ ಮೂವತ್ತು ಮೂರು ಸರಿ ಫೈರ್ ಮಾಡಿದ್ರೆ ಒಂದೊಂದು ಬುಲೆಟ್ ಆತನ ಎದೆ ಒಳಗಡೆ ನುಗ್ಗಿದ್ದು. ಯಾರು? ಸಿಧು ಮೂಸೇವಾಲಾ, ಸಿಂಗರ್, ಖ್ಯಾತ ಸಿಂಗರ್ ಆತ. ಆತನ ಇದನ್ನ ಈ ಗ್ಯಾಂಗ್ಸ್ಟರ್ ಇದ್ನಲ್ಲ, ಯಾವ್ದು ಈ ಗ್ಯಾಂಗ್ ನ ಲೀಡರ್, ಒಳಗಡೆ ಇದ್ಕಂಡೆ ಆತನ ಎತ್ತಿಸಿದ್ದು ಅನ್ನೋದು ಬಹಳ ಜನರಿಗೆ ಗೊತ್ತಾಯ್ತು. ಒಂದು ವಿಚಾರ ಏನಂತಂದ್ರೆ, ಈತ ಜೈಲು ಸೇರಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ, ದಶಕಗಳೇ ಕಳೆದು ಈತ ಜೈಲಲ್ಲಿ ಹೋಗಿ. ಹೆಂಗ್ ಮೇಂಟೈನ್ ಮಾಡ್ತಾ ಇದ್ದಾನೆ ಈ ಟೀಮ್ನ? ಅದಲ್ಲದೆ ಈ ಗ್ಯಾಂಗ್ ಅಲ್ಲಿ ಏಳ್ನೂರು ಜನ ಶಾರ್ಪ್ ಶೂಟರ್ಗಳಿದಾರಂತ್ರಿ. ನಿಜವಾಗ್ಲೂ ನನಗೆ ನಂಬಕ್ಕಾಗ್ತಿಲ್ಲ. ಇಂಥ ಒಂದು ಪಡೆ ನಿರ್ಮಾಣ ಮಾಡಿರ್ತಕ್ಕಂಥ ಈತ ಲಾರೆನ್ಸ್ ಬಿಷ್ಣೋಯ್ ಅನ್ನೋ ವ್ಯಕ್ತಿ ಎಲ್ಲರೂ ನಿದ್ದೆಗೆಡಿಸ್ಬಿಟ್ಟ, ಎಸ್ಪೆಷಲಿ ಅಲ್ಲಿ ಪೊಲೀಸರು ನಿದ್ದೆಗೆಡಿಸ್ಬಿಟ್ಟ ಅಂತಂದ್ರೆ ಮೂಲ ಹೇಳ್ಬಿಡ್ತೀನಿ ಕೇಳಿ, ಆಶ್ಚರ್ಯ ಆಗುತ್ತೆ ನಿಮ್ಗೆ. ಆತ ಒಬ್ಬ ಕಾನ್ಸ್ಟೇಬಲ್ ಮಗ, ಒಬ್ಬ ಕಾನ್ಸ್ಟೇಬಲ್ ಮಗ ಮತ್ತು ಆತ ಎಲ್ ಎಲ್ ಬಿ ಪದವೀಧರ, ಕಾನೂನು ಪದವೀಧರ ಆತ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮಗನಾಗಿ ಈತ ಎಲ್ ಎಲ್ ಬಿ ಮುಗಿಸ್ಕೊಂಡು ಅದ್ ಹೆಂಗ್ರಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಗ್ಯಾಂಗ್ಸ್ಟರ್ ಆಗಿ ಬೆಳೆದ ಅನ್ನೋದೊಂದು ಪ್ರಶ್ನೆ ಮೂಡುತ್ತೆ ನಿಮ್ ತಲೆಯಲ್ಲಿ. ಎಸ್, ನಾನು ಹೇಳ್ತೀನಿ, ಪ್ರತಿಯೊಬ್ಬ ವ್ಯಕ್ತಿಯ ಬದಲಾವಣೆ ಹಿಂದ್ಗಡೆ ಒಂದೊಂದು ದುರಂತ ಕಥೆ ಇರುತ್ತೆ ಅಥವಾ ಒಂದೇನಾದ್ರೂ ಟ್ವಿಸ್ಟ್ ಇರುತ್ತೆ. ನೀವು ನೋಡ್ತಾ ಇರಿ, ಇತಿಹಾಸ ತೆಗೆದು ನೋಡ್ರಿ ನೀವು. ಇದು ಹರಿಯಾಣದ ಒಂದು ಕುಟುಂಬ, ಹರಿಯಾಣದ ಒಂದು ಹಳ್ಳಿ. ಆ ಆ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿ, ಅವ್ರದ್ದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನು, ತುಂಬಾ ಹಗರ್ಭ ಶ್ರೀಮಂತರು, ತಂದೆ ಒಬ್ಬ ಕಾನ್ಸ್ಟೇಬಲ್. ಈತ ಚಿಕ್ಕವನಿದ್ದಾಗಿಂತ ಸಂದರ್ಭದಲ್ಲಿ ತುಂಬಾ ಜಾಣ ಆಗಿದ್ದಂತ್ರಿ, ತುಂಬಾ ಚೆನ್ನಾಗಿ ಓದ್ತಿದ್ದ, ಒಳ್ಳೆ ಮುಗ್ಧ, ತುಂಬಾ ಒಳ್ಳೆಯವನು. ಒಳ್ಳೆಯವ್ರು ಯಾವಾಗ ಚೇಂಜ್ ಆಗ್ತಾರ ಅಂತ ಹೇಳಕ್ಕಾಗತ್ತಾ?
ಈತ ಕ್ರಮೇಣ ಓದ್ತಾ ಓದ್ತಾ ಲಾ ಅಡ್ಮಿಷನ್ ಮಾಡ್ತಾನೆ. ಲಾ ಓದ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸುಂದರಿ ಜೊತೆ ಪ್ರೇಮಾಂಕರ ಆಗುತ್ತೆ. ಒಂದು ಹುಡುಗಿನ ಪ್ರೀತಿಸ್ತಾನೆ. ಕ್ರಮೇಣ ಪ್ರೀತಿಯಲ್ಲಿ ಬಿದ್ದಂತ ಸಂದರ್ಭ ಒಂದ್ ಒಳ್ಳೆ ಲೈಫ್ ಎಂಜಾಯ್ ಮಾಡ್ತಿರ್ತಾನೆ. ಈ ಕಡೆ ಲಾ ಓದ್ತಿರ್ತಾನೆ, ಎಲ್ಲ ಚೆನ್ನಾಗಿರುತ್ತೆ. ಈ ಕಾಲೇಜಲ್ಲಿ ಒಂದು ಸಮಸ್ಯೆ ಇದೆ ನೋಡಿ, ಬಹುತೇಕ ಬಹಳ ವರ್ಷಗಳಿಂದ ಕೇಳ್ತಾ ಇದೀವಿ ನಾವು, ಎಲೆಕ್ಷನ್ ಅಂತಕ್ಕಂಥದ್ದು ಕಾಲೇಜನ್ನು ಬಿಟ್ಟಿಲ್ಲ. ಅಲ್ಲಿ ಸ್ಟೂಡೆಂಟ್ಸ್ ಫೆಡರೇಷನ್ ಆಫ್ ಪ್ರೆಸಿಡೆಂಟ್ ಅನ್ನೋ ಒಂದು ಚುನಾವಣೆ ಬರುತ್ತೆ. ಈ ಚುನಾವಣೆಗೆ ಈತ ಸ್ಪರ್ಧೆ ಮಾಡ್ತಾನೆ ಅಧ್ಯಕ್ಷ ಸ್ಥಾನಕ್ಕೆ. ವಿಧಿ ಏನಂತಂದ್ರೆ, ಈ ಚುನಾವಣೆಯಲ್ಲಿ ಆತ ಸ್ವಲ್ಪ ಹೀನಾಯವಾಗಿ ಸೋಲು ಅನುಭವಿಸ್ತಾನೆ. ಸೋಲು ಅನುಭವಿಸಿದ ನಂತರ ಅಲ್ಲಿ ಒಂದ್ ಸ್ವಲ್ಪ ಗಾಸಿಪ್ ಕ್ರಿಯೇಟ್ ಆಗುತ್ತೆ. ಯಾರು ಈತನ ಎದುರುಗಡೆ ನಿಂತ್ಕೊಂಡು ಪಾರ್ಟಿಸಿಪೇಟ್ ಮಾಡಿರ್ತಾನೆ ಚುನಾವಣೆಗೆ, ಈ ವ್ಯಕ್ತಿಗೆ ಮತ್ತು ಈತನಿಗೆ, ಇವರಿಬ್ಬರ ಸ್ನೇಹದ ಮಧ್ಯೆ ಇವರಿಬ್ಬರ ನಡುವೆ ಒಂದು ದ್ವೇಷ ಹುಟ್ಟಾಕುತ್ತೆ. ಆ ದ್ವೇಷ ಆದ ನಂತರ ಅದು ಕ್ರಮೇಣ ಗುಂಪುಗಳಾಗಿ ಬದಲಾವಣೆಯಾಗಿ ಗುಂಪು ಗುಂಪುಗಳ ನಡುವೆ ಗಲಾಟೆಗಳು ಶುರು ಆಗ್ತವೆ, ಪ್ರಾರಂಭ ಆಗ್ತವೆ. ಒಂದು ಸರಿ ಆ ಗಲಾಟೆ ದೊಡ್ಡದಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆತನ ಪ್ರೇಯಸಿ ಏನಿದ್ಲು, ಆತನ ಲವರ್, ಆಕೆಯನ್ನ ಜೀವಂತವಾಗಿ ಸುಟ್ಟು ಬಿಡ್ತಾರೆ ಇವರು. ಎದುರು ದಾಳಿಗಳು ಯಾರಿದ್ರು ಅವರು. ಜೀವಂತವಾಗಿ ಸುಟ್ಟಂತಹ ಆಕೆಯ ದೇಹವನ್ನ ನೋಡಿರ್ತಕ್ಕಂಥ ಲಾರೆನ್ಸ ಬಿಷ್ಣೋಯಿ ಅವತ್ತು ಉಗ್ರವಾಗಿ ಬದಲಾಗ್ತಾರ, ಉಗ್ರ ರೂಪಿ ತಾಳ್ತಾನೆ, ಅವತ್ತು ಬದಲಾಗ್ತಾನೆ. ಅಲ್ಲಿವರೆಗೂ ತುಂಬಾ ಒಳ್ಳೆ ವ್ಯಕ್ತಿ, ತುಂಬಾ ಅಮಾಯಕ. ಆಕೆ ದೇಹ ಜೀವಂತವಾಗಿ ಸುಡುವುದನ್ನು ನೋಡಿರ್ತಕ್ಕಂಥ ಆ- ಆ ಪ್ರೇಮಿ, ಆ ಲಾರೆನ್ಸ ಬಿಷ್ಣೋಯಿ, ಆ ವ್ಯಕ್ತಿ, ಯಾಗಾದ್ರೂ ಸರಿ ಏನಾದ್ರೂ ಮಾಡಿ ಚಿಂತೆ ಇಲ್ಲ, ನಾನು ಇವನ ಮೇಲೆ ಸೇಡ್ ತೀರ್ಸ್ಕೊಳ್ಬೇಕಂತ ಹೇಳಿ ಹಪ್ಪ ಹಪ್ಪಿಸ್ತಾ ಇರ್ತಾನೆ ಒಂದು ಒಂದು ಕ್ಷಣಕ್ಕೋಸ್ಕರ. ಎದುರಿಗೆ ನಿಂತ್ಕೊಂಡು ಯಾವನ್ ಚುನಾವಣೆಯಲ್ಲಿ ಗೆದ್ದಿದ್ನಲ್ಲ ಅವನ್ನ ಒಂದು ದಿನ ಎತ್ತು ಬಿಡ್ತಾನೆ. ಅಫ್ಕೋರ್ಸ್ ಮರ್ಡರ್ ಮಾಡ್ಬಿಡ್ತಾನೆ, ಕೊಲೆ ಮಾಡ್ಬಿಡ್ತಾನೆ. ಸೊ ಲಾರೆನ್ಸ್ ಬಿಷ್ಣೋಯಿನ ಮೊದಲ ಕೊಲೆ ಇದಾಗಿರುತ್ತೆ ಇತಿಹಾಸದಲ್ಲಿ. ಆತನ ಕೊಲೆಗೈದ ನಂತರ ಅಲ್ಲಿಂದ ಕಂಪ್ಲೀಟ್ ಆಗಿ ಬದಲಾವಣೆ ಆದ. ಈಗ ನೀವು ನೀವು ಯಾವ್ದು ಅಂದ್ರೆ ಕನ್ನಡದಲ್ಲಿ ಡೆಡ್ಲಿ ಸೋಮ ಚಿತ್ರ ನೋಡಿರ್ತೀರಿ ನೀವು, ಚಲನಚಿತ್ರ ಡೆಡ್ಲಿ ಸೋಮ ಪಾರ್ಟ್ ಒನ್ ನಾ ಹೇಳೋದು. ಎಂಥ ಒಳ್ಳೆ S S L C rank ಬಂದಿರತಕ್ಕಂಥವನು ಇಡೀ ಬೆಂಗಳೂರು ಡಾನ್ ಆದ್ನಲ್ಲ, ಹಂಗತಿ ಇದು ಒಂದು ಸ್ಟೋರಿ. ಆತನ ಟ್ರೈನ್ ಹಿಸ್ಟ್ರಿ ಇದುವರೆಗೂ ಅರವತ್ತು ಕೇಸ್ಗಳು ಹೋಗಿದಾವ. ಅಂದ್ರೆ ನೋಡಿ, ಒಂದೇ ಒಂದೊಂದು ಕೊಲೆ ಮಾಡಿರ್ತಕ್ಕಂಥವನಿಗೆ ಅರವತ್ತು ಕೇಸ್ ಬಿದ್ದು ಅಂತಂದ್ರೆ ಯಾವ ರೇಂಜಿಗೆ ಬೆಳೆದಿರ್ಬೋದು. ಎರಡ್ ಸಾವಿರದ ಹನ್ನೆರಡರಲ್ಲಿ ಆತ ಜೈಲಲ್ಲಿ ಅರೆಸ್ಟ್ ಆಗಿದ್ದಾನೆ. ಆ ಪ್ರಕಾರ ಇನ್ನೂ ಹೊರಗಡೆ ಬಂದಿಲ್ಲ, ಆಚೆ ಬಂದಿಲ್ಲ, ದಶಕಗಳು ಕಳೆದವು. ಆದ್ರೆ ಈತ ಜೈಲಲ್ಲಿ ಇದ್ಕೊಂಡು ಏನೆಲ್ಲ ಮಾಡ್ಬೇಕು ಅದನ್ನ ಒಳಗಡೆಯಿಂದನೇ ಮಾಡ್ತಾ ಇದ್ದಾನೆ ಅಂತಕ್ಕಂಥ ಗುಮಾನಿ ಇದೆ. ಒಟ್ಟಾರೆ ಇತ್ತೀಚೆಗೆ ದೇಶದ ಗಮನ ಸೆಳೆದಿದ್ ಏನಪ್ಪಾ ಈತನ ವಿಚಾರದಲ್ಲಿ ಅಂತಂದ್ರೆ, ಬಾಲಿವುಡ್ ನ ಬ್ಯಾಡ್ ಬಾಯ್, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಸಲ್ಲು ಬಾಯ್ ಸಲ್ಮಾನ್ ಖಾನ್. ಈತನ್ನ ಟಾರ್ಗೆಟ್ ಮಾಡಿ ಓಪನ್ ಚಾಲೆಂಜ್ ಹಾಕ್ತಾನೆ. ಯಾರು? ಇಂಡೈರೆಕ್ಟ್ ಆಗಿ ಈ ವ್ಯಕ್ತಿ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕೃಷ್ಣ ಮೃಗವನ್ನ ಬೇಟೆ ಆಡಿದ್ದಕ್ಕೆ ಸಲ್ಲುಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಓಪನ್ ಚಾಲೆಂಜ್ ಕೋರ್ಟ್ ಎದುರುಗಡೆ ಹಾಕ್ತಾನೆ. ನಿನ್ನ ಕೋರ್ಟ್ ಸುಮ್ಮನೆ ಬಿಟ್ಟಿರ್ಬೋದು, ಆದ್ರೆ ನಾನು ಮಾತ್ರ ನಿನ್ನ ಹೊಡೀತೀನಿ ಅಂತಕ್ಕಂತ ಒಂದು ಚಾಲೆಂಜ್ ಹಾಕ್ತಾನೆ. ಯಾರು? ಲಾರೆನ್ಸ್ ಬಿಷ್ಣೋಯಿ. ಈ ಚಾಲೆಂಜ್ ನ ಅಕ್ಸೆಪ್ಟ್ ಮಾಡಿರ್ತಕ್ಕಂತ ಜನರು ನಿಜವಾಗ್ಲೂ ಅವತ್ತು ತಮಾಷೆಯಾಗಿ ತೆಗೆದುಕೊಂಡ್ಬಿಟ್ರು, ಈ ಸಲ್ಮಾನ್ ಖಾನ್ ಹೊಡಿತಾನೆ ಅಂದ್ರೆ ಯಾರು ಇವನು ಅಂತ. ಆದ್ರೆ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದ ಲಾರೆನ್ಸ್ ಬಿಷ್ಣೋಯಿ, ಸಲ್ಮಾನ್ ಖಾನ್ನ ಆಪ್ತನಾಗಿದ್ದ ಬಾಬಾ ಸಿದ್ದಿಕಿ ಈ ರಾಜಕಾರಣಿಯನ್ನ ಒಂದನ್ನ ಹತ್ಯೆಗೀಡು ಮಾಡಿದ. ಹತ್ಯೆ ಆದ ನಂತರ ಜನರಿಗೆ ಗೊತ್ತಾಯ್ತು ಈ ವ್ಯಕ್ತಿ ಸಾಮಾನ್ಯದವನಲ್ಲ, ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ಸ್ಟರ್ ಅಂತ ಜನ ಕೆಲವರು ಎಕ್ಸೆಪ್ಟ್ ಮಾಡ್ಕೊಂಡ್ರು. ಈ ಸಿದ್ದಿಕಿ ಬಾಬಾ ಕೊಲೆ ಆದಾಗಿನಿಂದ ಆತಿನ ಆತನ ಮಾತಿನ ಮೇಲೆ ಎಲ್ರಿಗೂ ಭಯ ಅಂತಕ್ಕಂಥದ್ದು ಶುರುವಾಗ್ತಾ ಹೋಯ್ತು. ಅಷ್ಟೇ ಅಲ್ಲದೆ ನಿಮ್ಗೆ ಇನ್ನೊಂದು ಫ್ಯಾಕ್ಟ್ ಹೇಳ್ತೀನಿ. ಒಬ್ಬ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಅಂತ ಈ ವ್ಯಕ್ತಿ ಒಂದು ಸರಿ ಟಾರ್ಗೆಟ್ ಆಗಿದ್ದ. ಈತನಿಗೆ ಆಕ್ಚುಲಿ ಟಾರ್ಗೆಟ್ ಮಾಡಿದೀವಿ ಅಂತಾನೆ ಹೇಳಿದಾರೆ ಅವರು. ಯಾಕಂದ್ರೆ ಈ ವ್ಯಕ್ತಿ ಒಂದ್ಸರಿ ಅರೆಸ್ಟ್ ಆಗಿದ್ದ, ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಊನಾವರ್ ಫಾರೋಕೆ ಅಂತ. ಈ ವ್ಯಕ್ತಿ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡ್ತಿರ್ತಕ್ಕಂಥ ಸಂದರ್ಭ ಕೆಲವೊಂದು ಶೋಗಳಲ್ಲಿ, ಕಾಮಿಡಿ ಶೋಗಳಲ್ಲಿ ಹಿಂದೂ ದೇವರಿಗೆ ಅವಮಾನ ಮಾಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕೆ ನಿನ್ನನ್ನ ಹೊಡಿತೀವಿ ಅಂತ ಹೇಳಿದ್ರು. ಇದೇ ಗ್ಯಾಂಗ್ಸ್ಟರ್ನ ಟೀಮ್, ಲಾರೆನ್ಸ್ ಬಿಷ್ಣೋಯ್ ಅವರ ಟೀಮ್. ಒಂದು ಸಾರಿ ಇದೇ ಉನಾವರ್ ಅರೆಸ್ಟ್ ಆಗಿದ್ದ, ಜೈಲಲ್ಲಿ ಇದು ಬಂದ. ಯಾಕೆ ಅಂದ್ರೆ ಹಿಂದೂ ಸಂಘಟನೆಗಳ ಕೆಂಗಣ್ಣಿಗೆ ಗುರಿಯಾಗಿದ್ದ. Because of ಹೇಳಿದ್ನಲ್ಲ ನಿಮಗೆ, ಕಾಮಿಡಿ ಮಾಡ್ತಿರ್ತಕ್ಕಂಥ ಸಂದರ್ಭಗಳಲ್ಲಿ ಪದೇ ಪದೇ ಹಿಂದೂ ದೇವರುಗಳನ್ನ ತೆಗೆದುಕೊಂಡು ಅವಮಾನ ಮಾಡೋದು ಈತನ ಒಂದೊಂದೊಂದು ಖುಷಿ ಆತಗೆ. ಹಾಗಾಗಿ ಆತನಿಗೆ ಅರೆಸ್ಟ್ ಮಾಡಿದ್ರು. ಆ ಪ್ರಕರಣ ಆತ ಬಿಡುಗಡೆ ಆದ. ಒಂದು ಸಾರಿ ಈತನ ಮೇಲೆ ಅಟ್ಯಾಕ್ ಆಗಿತ್ತು. ಆಗ ಬೇರೆ ಒಂದು ಬೇಹುಗಾರಿಕೆ ಸಂಸ್ಥೆಯ ಒಂದು ಸೆಕ್ಯೂರಿಟಿ ಆತನ ಬಚಾವ್ ಮಾಡಿದ್ರು ಈ ಲಾರೆನ್ಸ್ ಬಿಷ್ಣೋಯಿ ಗ್ಯಾಂಗ್ಸ್ಟರ್ನ ಗ್ಯಾಂಗ್ ಇಂದ. ಹೀಗೆ ಹಿಂದೂ ಸಂಘಟನೆಗಳು ಈತನ ಮೇಲೆ ಆಕ್ರೋಶ ಹೊರ ಹಾಕಿದ್ರಿಂದಾನೋ ಗೊತ್ತಿಲ್ಲ, ಅಥವಾ ಈತ ಯಾರು ಕಾಮಿಡಿಯನ್, ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಊನಾವರ್, ಈತನಿಗೆ ಒಂದಲ್ಲ ಒಂದು ದಿನ ಬಿಡಲ್ಲ ಅಂತಾನು ಚಾಲೆಂಜ್ ಆಗಿ ತೆಗೆದುಕೊಂಡಿದ್ರಂತೆ ಗ್ಯಾಂಗ್ಸ್ಟರ್ಸ್ ಟೀಮ್ ಏನಿದೆ ಗ್ಯಾಂಗ್. ಒಟ್ಟಾರೆ ನಾನ್ ಹೇಳಕ್ ಹೊರಟಿರೋದು ಏನಂತಂದ್ರೆ, ಇವತ್ತು ಈತನ ಫೋಟೋ ಹಿಡ್ಕೊಂಡ್ ಬಂದಿರತಕ್ಕಂತಹ ಒಬ್ಬ ಅಭಿಮಾನಿ, belagavi ಜಿಲ್ಲೆ ಅಭಿಮಾನಿ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದಾನೆ. ವಿಚಾರ ಇಷ್ಟೇ, ಹಿಂದೂ ಪರ ಚಿಂತನೆ ಉಳ್ತಕ್ಕಂತ ಅಥವಾ ಹಿಂದೂ ದೇವರಗಳ ಮೇಲೆ ಅವಮಾನ ಮಾಡಿರ್ತಕ್ಕಂಥವ್ರು ನಾನು ಬಿಡಲ್ಲ ಅನ್ನೋ ಒಂದೊಂದು ವೇದ ಘೋಷ ಸಿದ್ಧಾಂತ ಇರಬಹುದು. ಯಾರ್ದು? ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ಸ್ಟರ್ದು. ಈತ ಹೆಂಗಂದ್ರೆ ಭಾರತ ದೇಶದಿಂದ ಕೆನಡಾದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡ್ಬಿಟ್ಟಿದ್ದಾನೆ. ಸೊ ಬಹುತೇಕ ಕೆನಡಾ ಸರ್ಕಾರ ಈತನ ಕೇಳ್ತಾ ಇದೆ. ಈಗ ಹೆಂಗೆ ಲಷ್ಕರು ಇನ್ಯಾವುದೋ ಉಗ್ರ ಸಂಘಟನೆಗಳಿದಾವೆ, ಈ ತರದ ಸಂಘಟನೆ ಪ್ರಕಾರ ಇದೊಂದನ್ನ ಉಗ್ರ ಸಂಘಟನೆ ಅಂತ ಹೇಳಿ ಲಿಸ್ಟಿಗೆ ಸೇರ್ಸ್ರಿ ಅಂತ ಹೇಳ್ತಾ ಇದ್ದಾವಂತೆ. ನೋಡಿ, ಜೈಲ್ ಒಂದ್ ಒಳಗಡೆ ಇದ್ಕೊಂಡ್ಬಿಟ್ಟು ಈ ವ್ಯಕ್ತಿ ಸ್ಟ್ರಾಂಗೆಸ್ಟ್ ಆಗಿ ಹೊರಗಡೆ ಅವ್ರಿಗೆ ಧಮಕಿ ಕೊಡ್ತಾನೆ, ಇನ್ನೇನೋ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಎಂಥ ಬೃಹದಾಕಾರದ ಟೀಮ್ ರಚನೆ ಮಾಡಿರ್ಬೋದು ಅನ್ನೋದನ್ನ ನನಗೆ ಆಶ್ಚರ್ಯ ಆಗ್ತಾ ಇದೆ. ಸೊ ಹಿಂದೂ ಪರ ಚಿಂತನೆ ಉಳ್ಳ ಒಬ್ಬ ವ್ಯಕ್ತಿ ಆಗಿರ್ತಕ್ಕಂಥ ಲಾರೆನ್ಸ್ ಬಿಷ್ಣೋಯಿ ಒಂದು ಗ್ಯಾಂಗ್ಸ್ಟರ್ ಏನಿದ್ದಾನೆ, ಈತನ ಫಾಲೋವರ್ ಫೋಟೋ ಹಿಡ್ಕೊಂಡು ಬಂದಿತ್ತು. ಬಹಳ ಕಡೆ ವೈರಲ್ ಆಯ್ತು, ಬಹಳ ರಾಜ್ಯ ಮಟ್ಟ ಮಟ್ಟದ ಸುದ್ದಿಗಳಲ್ಲಿ ಬಿತ್ತರವಾಯ್ತು.
ನನಗೆ ಒಂದು ನನ್ಗೆ ಅರ್ಥ ಆಗ್ತಾ ಇಲ್ಲ. ಒಬ್ಬ ಕಾನೂನು ಪದವೀಧರ, ಆ ಸಾರಿ ಅದಕ್ಕಿಂತ ಮುಂಚೆ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಮಗ, ಒಬ್ಬ ಅಗರ್ಭ ಶ್ರೀಮಂತ ವ್ಯಕ್ತಿಯ ಹುಡುಗ, ತುಂಬಾ ಒಳ್ಳೆಯವನು, ಅಮಾಯಕನಾಗಿರ್ತಕ್ಕಂಥ ಇವನು ಯಾರು, Lawrence Bishnoi. After law, during the law during the law studies, ಅಂದ್ರೆ ಕಾನೂನು ಪದವೀಧರ ಓದ್ತಿರ್ತಕ್ಕಂಥ ಸಂದರ್ಭದಲ್ಲಿ, ಲಾ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಘಟನೆ ಆತನ ಇಂಥ ಒಂದು ದುರಂತ ಕಥೆ ನಿರ್ಮಾಣ ಮಾಡುತ್ತೆ ಅಂತ ನಾವ್ಯಾರು ಅನ್ಕೊಂಡಿದ್ದಿಲ್ಲ. ಒಬ್ಬ ಕಾನ್ಸ್ಟೇಬಲ್ ಮಗ ಒಂದು ದುರಂತ ಆಗಿರ್ತಕ್ಕಂಥದ್ದಂತೂ ನಿಜಕ್ಕೂ ವಿಪರ್ಯಾಸ. ಸೊ ಇಷ್ಟೊತ್ತು ನೀವು ಕೇಳಿದ್ರಿ, ಆ ವ್ಯಕ್ತಿ ಹಿಡ್ಕೊಂಡ್ ಬಂದಿರತಕ್ಕಂಥ ಫೋಟೋ ಯಾರು ಅಲ್ಲ, ಲಾರೆನ್ಸ್ ಬಿಷ್ಣೋಯ್. ಈತ ಒಬ್ಬ ಗ್ಯಾಂಗ್ಸ್ಟರ್. ಸೊ ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Koppala News.